ಟೈಮ್ ಅನ್ನೋ ಮಾಯೆ. ಒಂದು ನಿಮಿಷ ಯೋಚನೆ ಮಾಡಿ. ಒಂದೊಂದ್ಸಲ ಒಂದು ನಿಮಿಷ ಒಂದು ಯುಗದ ಥರ ಅನ್ಸುತ್ತೆ ಎಕ್ಸಾಮ್ ಹಾಲ್ನಲ್ಲಿ ಕೂತಾಗ, ಅಲ್ವಾ? ಇನ್ನೊಂದ್ಸಲ ಫ್ರೆಂಡ್ಸ್ ಜೊತೆ ಸೇರಿದಾಗ ಇಡೀ ದಿನಾನೇ ಒಂದು ನಿಮಿಷದಲ್ಲಿ ಓಡಿ ಹೋಗುತ್ತೆ. ಅಂದ್ರೆ ಟೈಮ್ ಅನ್ನೋದು ಎಲ್ಲರಿಗೂ ಒಂದೇ ಥರ ಇರಲ್ಲ. ಟೈಮ್ is relative ಅಂತ ಐನ್ಸ್ಟೀನ್ ಹೇಳಿದ್ದು ಇಂಟರ್ಸ್ಟೆಲ್ಲಾರ್ ಸಿನಿಮಾದಲ್ಲಿ ನೋಡಿದ್ದೆಲ್ಲ ನಮಗ್ ಗೊತ್ತು. ಆದ್ರೆ ಇದೇ ಮಾತನ್ನ ಸಾವಿರಾರು ವರ್ಷಗಳ ಹಿಂದೆನೆ ನಮ್ಮ ವಸಿಷ್ಠ ಮಹರ್ಷಿಗಳು ಶ್ರೀರಾಮನಿಗೆ ಯೋಗವಾಸಿಷ್ಠದಲ್ಲಿ ಹೇಳಿದ್ರು ಗೊತ್ತಾ? ನಮ್ಮ ಮನಸ್ಸಿನ ಸ್ಥಿತಿಗೆ ತಕ್ಕ ಹಾಗೆ ಟೈಮ್ ಹಿಗ್ಗುತ್ತೆ, ಕುಗ್ಗುತ್ತೆ ಅಂತ ಅವರು ಕ್ಲಿಯರ್ ಅಲ್ಲಿ ಹೇಳಿದ್ದಾರೆ. ನಮಸ್ಕಾರ ಸ್ನೇಹಿತರೆ, ಇತಿಹಾಸ ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಟೈಮ್ಗೆ ಅಂದ್ರೆ ಕಾಲಕ್ಕೆ ಸಖತ್ ವ್ಯಾಲ್ಯೂ ಇದೆ. ಯಾಕಂದ್ರೆ ಸೃಷ್ಟಿ, ಸ್ಥಿತಿ, ಲಯ ಅಂದ್ರೆ ಕ್ರಿಯೇಷನ್, ಮೇಂಟೆನೆನ್ಸ್ ಮತ್ತು ಡಿಸ್ಟ್ರಕ್ಷನ್ ಈ ಮೂರು ನಡೆಯೋದೇ ಕಾಲದ ಚೌಕಟ್ಟಿನಲ್ಲಿ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನೇ ಹೇಳ್ತಾನೆ, ಕಾಲೋಸ್ಮಿ ಅಂದ್ರೆ ನಾನೇ ಕಾಲ, ಎಲ್ಲವನ್ನೂ ನಿಯಂತ್ರಿಸುವವನು ನಾನೇ ಅಂತ. ಹಾಗಾದ್ರೆ ಈ ಕಾಲ ಅನ್ನೋ ಮಾಯೆಯಿಂದ, ಈ ಹುಟ್ಟು ಸಾವು ಅನ್ನೋ ಚಕ್ರದಿಂದ ಹೊರಗೆ ಬರೋದು ಹೇಗೆ? ಅದಕ್ಕೆ ಉತ್ತರನೇ ಇವತ್ತಿನ ನಮ್ಮ ಟಾಪಿಕ್. ಕಾಲವನ್ನೇ ನಿಯಂತ್ರಿಸುವ ಮಹಾಶಕ್ತಿ ಮಹಾಕಾಳಿ. ಇವತ್ತು ನಾವು ಮಹಾಕಾಳಿಯ 10 ಭಯಾನಕ, ನಿಗೂಢ ಮತ್ತು ಶಕ್ತಿಶಾಲಿ ರೂಪಗಳ ಬಗ್ಗೆ ತಿಳ್ಕೊಳ್ಳೋಣ. ಅದೇ ದಶ ಮಹಾವಿದ್ಯೆ. ಬನ್ನಿ ಶುರು ಮಾಡೋಣ. ಏನಿದು ದಶಮಹಾವಿದ್ಯೆ? ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ವಿದ್ಯೆ ಅಂದ್ರೆ ಜ್ಞಾನ. ಈ ಕಾಲ ಅನ್ನೋ ಮಾಯೆಯಿಂದ ಹೊರಗ್ಬಂದು ನಿಜವಾದ ಜ್ಞಾನ ಅಂದ್ರೆ ಮೋಕ್ಷ ಪಡೆಯೋಕೆ ದೇವಿಯೇ ನಮಗೆ ಗುರುವಾಗಿ ಹೇಳಿಕೊಡೋ 10 ದಾರಿಗಳೇ ದಶ ಮಹಾವಿದ್ಯೆ. ಈ 10 ರೂಪಗಳು ಕಾಳಿಯದ್ದೇ. ಆದ್ರೆ ಒಂದೊಂದು ರೂಪ ಜೀವನದ ಒಂದೊಂದು ಪಾಠವನ್ನ ಹೇಳಿಕೊಡುತ್ತೆ. ಮೊದಲನೆಯವಳೇ ಮಹಾಕಾಳಿ. ಇವಳೇ ಅಲ್ಟಿಮೇಟ್. ಕಾಲ ಮತ್ತು ಸಾವನ್ನೇ ನುಂಗಿ ಹಾಕುವವಳು. ಇವಳ ರೂಪ ನೋಡಕ್ಕೆ ಕಪ್ಪು, ಭಯಂಕರ. ಆದ್ರೆ ಆ ಕಪ್ಪು ಬಣ್ಣದ ಅರ್ಥ ಅವಳು ಎಲ್ಲಾ ಬಣ್ಣ, ಎಲ್ಲಾ ರೂಪಗಳಿಗಿಂತ ಆಚೆಗಿದ್ದಾಳೆ ಅಂತ. ಕುಂಡಲಿನಿ ಯೋಗದ ಸುಪ್ರೀಂ ಗುರು ಇವಳೇ. ಸುಖ ದುಃಖಗಳನ್ನ ದಾಟಿ ಒಂದು ಸ್ಥಿರವಾದ ಮನಸ್ಥಿತಿಗೆ ತಲುಪೋ ದಾರಿಯನ್ನ ಇವಳು ತೋರಿಸ್ತಾಳೆ. ಎರಡನೆಯ ಮಹಾವಿದ್ಯೆ ತಾರಾ. ಇವಳು ಸರಸ್ವತಿಯ ಒಂದು ರೂಪ. ಜ್ಞಾನ, ಬುದ್ಧಿವಂತಿಕೆ ಕೊಟ್ಟು ಜೀವನದಲ್ಲಿ ಶಾಂತಿಯಿಂದ ಬದುಕಿ ಮೋಕ್ಷ ಪಡೆಯೋಕೆ ಸಹಾಯ ಮಾಡೋ ಗುರು. ಕೈಯಲ್ಲಿ ಕತ್ತರಿ, ಬಟ್ಟಲು ಹಿಡಿದುಕೊಂಡಿರೋ ಇವಳ ರೂಪ ನಮ್ಮ ಲೌಕಿಕ ಬಂಧಗಳನ್ನ ಕತ್ತರಿಸಿ ಜ್ಞಾನದ ಪಾತ್ರೆಯನ್ನ ನಮಗೆ ಕೊಡ್ತಾಳೆ ಅನ್ನೋದರ ಸಂಕೇತ.
ಮೂರನೆಯವಳನ್ನ ನೋಡಿದ್ರೆ ಸ್ವಲ್ಪ ಶಾಕ್ ಆಗ್ಬೋದು. ಇವಳೇ Chinnamasta. ತನ್ನ ತಲೆಯನ್ನ ತಾನೇ ಕತ್ತರಿಸಿಕೊಂಡು ಎಡಗೈಯಲ್ಲಿ ಹಿಡ್ಕೊಂಡಿದ್ದಾಳೆ. ಕತ್ತರಿಸಿದ ಕುತ್ತಿಗೆಯಿಂದ ಮೂರು ಕಡೆ ರಕ್ತ ಚಿಮ್ಮುತ್ತಿರುತ್ತೆ. ನೋಡಕ್ಕೆ ಭಯಂಕರ ಅನ್ಸಿದ್ರು ಇದರ ಹಿಂದೆ ಇರೋ ಅರ್ಥ ಅದ್ಭುತ. ಇಲ್ಲಿ ಕತ್ತರಿಸಿರೋ ತಲೆ ನಮ್ಮ ಅಹಂಕಾರ ಅಥವಾ ಈಗೋನ ಸಂಕೇತ. ನಾನೇ ಗ್ರೇಟ್ ಅನ್ನೋ ಬಿಲ್ಡಪ್ ಇದೆಯಲ್ಲ, ಜ್ಞಾನ ಪಡೆಯೋಕೆ ಅದೇ ದೊಡ್ಡ ಅಡ್ಡಿ. ಮೊದಲು ಆ ಅಹಂಕಾರವನ್ನ ಕತ್ತರಿಸಿ ಬಿಸಾಕ್ಬೇಕು ಅಂತ ಇವಳು ಹೇಳಿಕೊಡ್ತಾಳೆ. ಆ ಮೂರು ರಕ್ತದ ಧಾರೆಗಳು ನಮ್ಮ ದೇಹದ ಮೂರು ಮುಖ್ಯ ಶಕ್ತಿ ನಾಡಿಗಳಾದ ಇಡ, ಪಿಂಗಳ ಮತ್ತು ಸುಷುಮ್ನ ಅನ್ನ ಪ್ರತಿನಿಧಿಸುತ್ತವೆ. ನಾಲ್ಕನೇ ಮಹಾವಿದ್ಯೆ ಷೋಡಶೀ ದೇವಿ. ಇವಳು ನಮ್ಮ ಮನಸ್ಸಿನ ಅತ್ಯುನ್ನತ ಸ್ಥಿತಿಯಾದ ತುರಿಯಾವಸ್ಥೆಯ ಗುರು. ವಿಜ್ಞಾನದ ಪ್ರಕಾರ ನಮ್ಮ ಮನಸ್ಸಿಗೆ ಎಚ್ಚರ, ನಿದ್ದೆ, ಕನಸು ಅಂತ ಬೇರೆ ಬೇರೆ ಸ್ಟೇಟ್ಸ್ ಇರುತ್ತೆ. ಹಾಗೆಯೇ ಯೋಗದಲ್ಲಿ ಜಾಗೃತ್, ಸ್ವಪ್ನ, ಸುಷುಪ್ತಿ ಅನ್ನೋ ಮೂರು ಸ್ಥಿತಿಗಳನ್ನು ದಾಟಿ ಬರುವ ನಾಲ್ಕನೇ ಸ್ಥಿತಿಯೇ ತುರಿಯ. ಅದು ಸಂಪೂರ್ಣ ಸಮತೋಲನದ ಪರ್ಫೆಕ್ಟ್ ಸ್ಟೇಟ್ ಆಫ್ ಮೈಂಡ್. ಆ ಸ್ಥಿತಿಗೆ ತಲುಪೋ ದಾರಿ ತೋರಿಸುವಳೆ ಷೋಡಶಿ. ಐದನೆಯವಳು ಭುವನೇಶ್ವರಿ. ಪಂಚಭೂತಗಳಾದ ಭೂಮಿ, ನೀರು, ಬೆಂಕಿ, ಗಾಳಿ, ಆಕಾಶ ಈ ಎಲ್ಲದಕ್ಕೂ ಅಧಿದೇವತೆ. ಈ ಪ್ರಪಂಚದ ಎಲ್ಲಾ ಲೌಕಿಕ ವಸ್ತುಗಳಿಗೂ ಇವಳೇ ಒಡತಿ. ಅದಕ್ಕೆ ಇವಳನ್ನ ಮಹಾಮಾಯೆ ಅಂತನೂ ಕರೀತಾರ. ಯಾಕಂದ್ರೆ ನಾವು ನೋಡ್ತಿರುವ ಈ ಪ್ರಪಂಚ, ಈ ವಸ್ತುಗಳು ಇವೆಲ್ಲವೂ ಒಂದು ದೊಡ್ಡ ಮಾಯೆ. ಆ ಮಾಯೆಯ ಅನುಭವವನ್ನ ಕೊಡಿಸಿ ಕೊನೆಗೆ ಅದರಿಂದ ಹೊರಗೆ ಬರುವ ದಾರಿಯನ್ನ ತೋರಿಸುವ ಗುರು ಇವಳು. ಆರನೇ ಮಹಾವಿದ್ಯೆ Tripura Bhairavi. ಇವಳು ಲಯ, ಸಾವು ಮತ್ತು ಮೋಕ್ಷಕ್ಕೆ ಅಧಿದೇವತೆ. ಆದಿಶಕ್ತಿಯ ಅತ್ಯಂತ ಉಗ್ರ ರೂಪಗಳಲ್ಲಿ ಇವಳು ಒಬ್ಬಳು. ಬೆಂಕಿಯ ಸ್ವರೂಪಿಣಿ. ನೋಡೋಕೆ ಭಯಂಕರವಾಗಿ ಕಂಡರೂ ಅಜ್ಞಾನ ಅನ್ನೋ ನಿದ್ದೆಯಲ್ಲಿರೋ ತನ್ನ ಮಗುವನ್ನ ಕೆಟ್ಟದ್ದರಿಂದ ರಕ್ಷಣೆ ಮಾಡೋ ತಾಯಿಯ ಪ್ರೀತಿ ಇವಳದ್ದು. ಏಳನೆಯವಳು Dhumavati. ಇವಳ ರೂಪ ಒಂಥರ ವಿಚಿತ್ರ. ಇವಳು ವಿಧವೆ, ವಯಸ್ಸಾದವಳು, ದುಃಖ, ಹಸಿವು, ನೋವು ಮತ್ತು ವೈರಾಗ್ಯದ ದೇವತೆ. ಹೊರಗಿನ ಸೌಂದರ್ಯ ಎಲ್ಲ ಸುಳ್ಳು, ಒಳಗಿನ ಸತ್ಯವನ್ನ ನೋಡೋ ಹಾಗೆ ಮಾಡೋ ಗುರು ಇವಳು. ಕಾಲ ನಮ್ಮಿಂದ ನಮ್ಮ ಪ್ರೀತಿ ಪಾತ್ರರನ್ನ, ನಮ್ಮ ಯೌವನ, ಆರೋಗ್ಯ, ಖುಷಿ ಎಲ್ಲವನ್ನೂ ಹೇಗೆ ಕಿತ್ಕೊಳ್ಳುತ್ತೆ ಅನ್ನೋ ಕಹಿ ಸತ್ಯವನ್ನ ಇವಳು ತೋರಿಸ್ತಾಳೆ. ನಾವು ಅಂಟ್ಕೊಂಡು ಕೂತಿರೋ ಪ್ರತಿಯೊಂದು ವಸ್ತು ಕೂಡ ನಾಶವಾಗುವಂಥದ್ದೇ ಅನ್ನೋ ಪಾಠವನ್ನ Dhumavati ಕಲಿಸುತ್ತಾಳೆ.
ಎಂಟನೇ ಮಹಾವಿದ್ಯೆ Bagalamukhi. ಇವಳು ಸರಿಯಾದ ಮಾತಿನ ಅಧಿದೇವತೆ. ಕೆಟ್ಟ ಆಲೋಚನೆ ಮತ್ತು ಕೆಟ್ಟ ಮಾತುಗಳನ್ನ ಸ್ತಬ್ಧಗೊಳಿಸುವ ಶಕ್ತಿ ಇವಳದ್ದು. ಶತ್ರುಗಳನ್ನ ಮಣಿಸಲು, ಜೀವನದ ಎಲ್ಲಾ ಕಷ್ಟಗಳನ್ನ ದಾಟಲು ಬೇಕಾದ ಶಕ್ತಿಯನ್ನು ಕೊಡುವ ಗುರು. ರಾಕ್ಷಸನ ನಾಲಿಗೆಯನ್ನ ಹಿಡಿದು ಗದೆಯಿಂದ ಹೊಡೆಯೋಕ್ಕೆ ನಿಂತಿರೋ ಇವಳ ರೂಪ ಕೆಟ್ಟ ಮಾತಿನ ಅಂತ್ಯದ ಸಂಕೇತ. ಮಾತಿಂದಾನೇ ಅಲ್ವಾ ಗುರು ಎಷ್ಟೊಂದು ಫ್ರೆಂಡ್ಸ್, ಎಷ್ಟೊಂದು ದುಶ್ಮನ್ನಾಗ್ತಾರೆ. ಏನು ಮಾತಾಡಬೇಕು, ಏನು ಮಾತಾಡಬಾರ್ದು ಅಂತ ಕಲಿಸುವವಳೇ ಇವಳು. ಒಂಬತ್ತನೆಯವಳು Matangi. ಇವಳು ಆಧ್ಯಾತ್ಮಿಕ ಜ್ಞಾನದ ದೇವತೆ, ತಾಂತ್ರಿಕ ಸರಸ್ವತಿ. ಇಂಟ್ರೆಸ್ಟಿಂಗ್ ಅಂದ್ರೆ ಇವಳು ಜೀವನದ ಎಲ್ಲಾ ಅಶುಭ, ಕೆಟ್ಟ ಘಟನೆಗಳಿಗೂ ದೇವತೆ. ಯಾಕಂದ್ರೆ ಒಳ್ಳೆ ಟೈಮ್ ಮಾತ್ರ ಅಲ್ಲ, ಕೆಟ್ಟ ಟೈಮ್ ಕೂಡ ನಮ್ಗೆ ಪಾಠ ಕಲಿಸುತ್ತೆ. ಆ ಕೆಟ್ಟ ಅನುಭವಗಳಿಂದ ನಾವು ಕಲಿಯೋ ಪಾಠಗಳ ಸ್ವರೂಪವೇ Matangi. 10ನೇ ಮತ್ತು ಕೊನೆಯ ಮಹಾವಿದ್ಯೆ Kamalatmika ದೇವಿ. ಇವಳು ಸೌಂದರ್ಯ, ಸಂಪತ್ತು, ಜ್ಞಾನ ಮತ್ತು ಶಾಶ್ವತ ಸುಖದ ದೇವತೆ. ತಾಂತ್ರಿಕ ಲಕ್ಷ್ಮಿ ಅಂತಾನೆ ಇವಳನ್ನ ಕರೆಯೋದು. ಲೌಕಿಕ ಜೀವನದ ಎಲ್ಲಾ ಸುಖ ಸಂತೋಷಗಳನ್ನ ಕೊಡುವುದರ ಜೊತೆಗೆ ಆಧ್ಯಾತ್ಮಿಕ ಜ್ಞಾನವನ್ನು ಕೊಟ್ಟು ನಮ್ಮನ್ನ ಉದ್ಧಾರ ಮಾಡುವ ತಾಯಿ ಇವಳು. ನೋಡಿದ್ರಲ್ಲ, ಇವೇ ದಶ ಮಹಾವಿದ್ಯೆಯ 10 ರೂಪಗಳು. ಇವುಗಳಲ್ಲಿ ಕೆಲವು ನೋಡೋಕ್ಕೆ ಭಯಂಕರವಾಗಿ, ಜೀರ್ಣಿಸಿಕೊಳ್ಳೋಕೆ ಕಷ್ಟ ಅನಿಸಿದ್ರೂ ಎಲ್ಲರ ಹಿಂದಿರೋ ಒಂದೇ ಒಂದು ಸತ್ಯ ಅಂದ್ರೆ ತಾಯಿಯ ಪ್ರೀತಿ. ಲಲಿತಾ ಸಹಸ್ರನಾಮದಲ್ಲಿ ಒಂದು ಮಾತು ಬರುತ್ತೆ, ಅಬ್ರಹಮಕೀಟ ಜನನಿ. ಅಂದ್ರೆ ಬ್ರಹ್ಮನಿಂದ ಹಿಡಿದು ಒಂದು ಸಣ್ಣ ಹುಳುವಿನವರೆಗೂ ಎಲ್ಲರಿಗೂ ಕವಳೇ ತಾಯಿ. ತನ್ನ ಮಕ್ಕಳ ಹಾಗೆ ನಮ್ಮನ್ನ ಕಾಳಜಿ ಮಾಡ್ತಾಳೆ ಅಂತ. ಈ ದಶಮಹಾವಿದ್ಯೆಯ ಆರಾಧನೆ ತುಂಬಾ ನಿಗೂಢ. ಇದನ್ನ ಸಿದ್ಧ ಗುರುವಿನ ಮಾರ್ಗದರ್ಶನದಲ್ಲೇ ಮಾಡಬೇಕು, ಎಲ್ಲರೂ ಮಾಡೋ ಹಾಗಿಲ್ಲ. ಆದ್ರೆ ಈ ಜ್ಞಾನ ನಮಗೆ ಒಂದು ದೊಡ್ಡ ಪಾಠ ಹೇಳುತ್ತೆ. ಜೀವನದಲ್ಲಿ ಏನೇ ಕಷ್ಟ, ಭಯ, ನೋವು ಬಂದ್ರೂ ಅದರ ಹಿಂದೆ ನಮ್ಮನ್ನ ಕಾಪಾಡೋ ಒಂದು ಮಹಾಶಕ್ತಿ ಇದೆ. ಮತ್ತೊಂದು ಕಥೆ ಜೊತೆ ಸಿಗೋಣ. ಟೇಕ್ ಕೇರ್. ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.